ಶ್ರೀ ಗುರುಭ್ಯೋ ನಮಃ. ಇಂದಿನ ವಿನ ವಿಷಯ ಮನುಷ್ಯನ ಕರ್ತವ್ಯ. ನಮ್ಮ ಸಂಸ್ಕೃತ ವಾಂಗ್ಮಯದಲ್ಲಿ, ಸಂಸ್ಕೃತದ ಸಾಹಿತ್ಯದಲ್ಲಿ, ಸಂಸ್ಕೃತದ ಮಹಾಕವಿಗಳಲ್ಲಿ ಉಪಮಾ ಕಾಳಿದಾಸಸ್ಯ ಎಂದೇ ಬಿರುದನ್ನ ಪಡೆದು, ಕವಿಕುಲ ಗುರು ಎಂದು ಬಿರುದನ್ನ ಪಡೆದು, ಶ್ರೇಷ್ಠ ಮಹಾಕವಿಗಳೆಂದು ಹೆಸರುವಾಸಿಯಾಗಿರುವಂತಹ ಪುರಾ ಕವೀನಾಂ ಗಣನಾ ಪ್ರಸಂಗೆ ಕನಿಷ್ಠಿಕಾಧಿಷ್ಠಿತ ಕಾಳಿದಾಸಃ ಅದ್ಯಾಪಿ ತತ್ತುಲ್ಯ ಕವೇಃ ಅಭಾವಾತ್ ಅನಾಮಿಕಾ ಸಾರ್ಥವತಿ ಬಭೂವ ಎಂದು ಹೊಗಳಿಸಿಕೊಳ್ಳಲ್ಪಟ್ಟಿರುವಂತಹ ಶ್ರೇಷ್ಠ ಮಹಾಕವಿ ಕಾಳಿದಾಸರು. ಕಾಳಿದಾಸರು ಸಂಸ್ಕೃತದಲ್ಲಿ ಎರಡು ಮಹಾಕಾವ್ಯಗಳನ್ನು, ಎರಡು ಖಂಡಕಾವ್ಯಗಳನ್ನು, ಮೂರು ನಾಟಕಗಳನ್ನು ಕೂಡ ರಚಿಸಿದ್ದಾರೆ. ಕುಮಾರ ಸಂಭವ, ರಘುವಂಶ ಎಂಬ ಮಹಾಕಾವ್ಯಗಳನ್ನು, ಋತುಸಂಹಾರ, ಮೇಘದೂತ ಎಂಬ ಖಂಡಕಾವ್ಯಗಳನ್ನ, ಅಭಿಜ್ಞಾನ ಶಾಕುಂತಲಂ ಹಾಗೆ ವಿಕ್ರಮೋರ್ವಶೀಯಂ, ಮಾಲವಿಕಾಗ್ನಿಮಿತ್ರಂ ಎಂಬಂತ ಮೂರು ನಾಟಕಗಳನ್ನ ಸಂಸ್ಕೃತ ವಾಂಗ್ಮಯದಲ್ಲಿ ರಚಿಸಿದ್ದಾರೆ. ಇಂದು ಕೂಡ ಎಲ್ಲರೂ ಕೂಡ ಆ ಒಂದು ಕಾವ್ಯಗಳನ್ನ ಓದ್ತಾರೆ. ಮಹಾಕಾವ್ಯದಲ್ಲಿ ಒಂದಾದಂತಹ ರಘುವಂಶದಲ್ಲಿ ಒಂದು ಶ್ಲೋಕವಿದೆ. ಆ ಶ್ಲೋಕ ಮನುಷ್ಯನ ಕರ್ತವ್ಯವನ್ನ ತಿಳಿಸಿಕೊಡುತ್ತೆ. ಯಾವುದು ಆ ಶ್ಲೋಕ ಅಂತ ಹೇಳಿದ್ರೆ, ಶೈಶವೇಭ್ಯಸ್ತ ವಿದ್ಯಾನಾಂ ಯೌವನೆ ವಿಷಯೇಷಿಣಾಂ ವಾರ್ಧಕ್ಯೆ ಮುನಿವೃತ್ತೀನಾಂ ಯೋಗೇನಾಂತೆ ತನುದ್ಯಜಾಂ ಎಂಬ ಶ್ಲೋಕವು ರಘುವಂಶದಲ್ಲಿ ಇದೆ. ಇನ್ನೊಮ್ಮೆ ಹೇಳ್ತೇನೆ, ಶೈಶವೇಭ್ಯಸ್ತ ವಿದ್ಯಾನಾಂ ಯೌವನೆ ವಿಷಯೈಷಿಣಾಂ ವಾರ್ಧಕೆ ಮುನಿವೃತ್ತೀನಾಂ ಯೋಗೇನಾಂತೆ ತನುತ್ಯಜಾಂ ಎಂದು. ಈ ಶ್ಲೋಕದ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ಶೈಶವೇಭ್ಯಸ್ತ ವಿದ್ಯಾನಾಂ, ಶಿಶುಗಳಿಗೆ ಅಂದ್ರೆ ಬಾಲಕರಿಗೆ ಬಾಲ್ಯದಲ್ಲಿ ಯಾವ ಕರ್ತವ್ಯ ಅಂತ ಹೇಳಿದ್ರೆ ವಿದ್ಯೆಯ ಅರ್ಜನೆಯನ್ನ ಮಾಡುವುದು.
ಯೌವನೆ ವಿಷಯೈಷಿಣಾಂ, ಯೌವನಕ್ಕೆ ಬಂದಾಗ ಸಂಪತ್ತನ್ನ ಗ್ರಹಿ ಗಳಿಸೋದು, ಹಾಗೆ ಗೃಹಸ್ಥಾಶ್ರಮದಲ್ಲಿ ಜೀವಿಸೋದು. ವಾರ್ಧಕೆ ಮುನಿವೃತ್ತಿನಾಂ, ವಾರ್ಧಕ್ಯದಲ್ಲಿ ಮುನಿಗಳ ಸಂಪರ್ಕದಲ್ಲಿ ಕಾಲವನ್ನ ಕಳೆಯೋದು. ಯೋಗೇನ ಅಂತೆ ತನುತ್ಯಜಾಂ ಎಂದು. ವೃದ್ಧಾಪ್ಯದಲ್ಲಿ ಎಂದರೆ ಇನ್ನೇನು ಮರಣವನ್ನು ಹೊಂದುವ ಸಮಯದಲ್ಲಿ, ಆ ಒಂದು ಹತ್ತಿರದ ಸಮಯದಲ್ಲಿ ಭಗವಂತನ ನಾಮಸ್ಮರಣೆಯಿಂದ ಕೊನೆ ಉಸಿರನ್ನ ಎಳಿಬೇಕು ಅಂತ ರಘುವಂಶ ಬೋಧಿಸುತ್ತೆ. ಇದನ್ನೇ ಕನ್ನಡದಲ್ಲಿ ಹೇಳ್ತಾರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಎಂದು. ರಘುವಂಶದಲ್ಲಿ ಹೇಳಿರುವಂತಹ ಶ್ಲೋಕದ ವಿವರಣೆಯನ್ನ ನೋಡೋಣ. ಶೈಶವೇಭ್ಯಸ್ತ ವಿದ್ಯಾನಾಂ, ಬಾಲ್ಯದಲ್ಲಿರುವವರಿಗೆ, ಬ್ರಹ್ಮಚರ್ಯದಲ್ಲಿರುವವರಿಗೆ ವಿದ್ಯೆಯನ್ನ ಅರ್ಜಿಸುವುದೇ ಮುಖ್ಯ ಕರ್ತವ್ಯವಾಗಿರುತ್ತೆ. ಒಂದೂರಿನಲ್ಲಿ ಒಬ್ಬ ಬಾಲಕನಿರ್ತಾನೆ. ಅವನು ಪುಟ್ಟದಾಗಿಂದಲೂ ಅವನ ಅಜ್ಜ ಯಾವಾಗ್ಲೂ ಕೂಡ ಮಲಗುವ ಮುನ್ನ ಕಥೆಯನ್ನ ಹೇಳಿ ಮಲಗಿಸ್ತಾ ಇರ್ತಾನೆ. ಪ್ರತಿದಿನ ವಿವಿಧ ರೀತಿಯಾದಂತಹ ವಿಧ ವಿಧ ರುಚಿಯನ್ನ ನೀಡುವಂತಹ ಕಥೆಯನ್ನ ಅಜ್ಜ ಮೊಮ್ಮಗನಿಗೆ ಹೇಳ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಒಂದು ದಿನ ಆತ ತನ್ನ ಮೊಮ್ಮಗನಿಗೆ ಒಂದು ಸುಂದರವಾದ ಕಥೆಯನ್ನ ಹೇಳ್ತಾನೆ. ಈ ಕಥೆ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳು ಹೇಗೆ ಇರಬೇಕು ಅಂತ ನಮಗೆ ತಿಳಿಸ್ಕೊಡತ್ತೆ. ಅಜ್ಜ ಮೊಮ್ಮಗನಿಗೆ ಹೇಳಿದ ಕಥೆ ಈ ರೀತಿಯಾಗಿದೆ. ಸಂತೆಬಾಚಳ್ಳಿ ಎಂಬುವಂತಹ ಒಂದು ಗ್ರಾಮದಲ್ಲಿ ಒಂದು ಕುಟುಂಬವಿತ್ತು. ಆ ಕುಟುಂಬ ಎಷ್ಟು ಸುಂದರವಾಗಿತ್ತು ಅಂತ ಹೇಳಿದ್ರೆ, ಯಾವಾಗ್ಲೂ ಕೂಡ ಸಮೃದ್ಧಿಯಿಂದ ಕೂಡಿತ್ತು. ಯಾರು ಕೂಡ ಕೋಲಾಹಲವನ್ನ ಮಾಡ್ತಾ ಇರ್ಲಿಲ್ಲ. ಎಲ್ಲರೂ ಕೂಡ ಹೊಂದಿಕೊಂಡು ಒಬ್ಬರಿಗೊಬ್ಬರು ಸಹಾಯವನ್ನ ಮಾಡ್ತಾ ಜೀವನವನ್ನ ಸಾಗಿಸ್ತಾ ಇದ್ರು. ಆ ಮನೆಯಲ್ಲಿ ಒಬ್ಬಳು ಮಗಳು, ಅವಳ ಹೆಸರು ಕಾವೇರಿ ಎಂದು. ಕಾವೇರಿ ಚುರುಕಾಗಿದ್ದವಳು, ಎಲ್ಲವನ್ನ ಒಮ್ಮೆಯೇ ಗ್ರಹಿಸುವಂತಹ ಶಕ್ತಿಯನ್ನ ಹೊಂದಿದ್ದವಳು. ಅವಳು ಒಂದು ವಯಸ್ಸಿಗೆ ಬಂದಾದ್ಮೇಲೆ ಅವಳನ್ನ ಶಾಲೆಗೆ ಕಳಿಸ್ತಾರೆ. ಶಾಲೆಗೆ ಕಳಿಸ್ತಾರೆ. ಸಂಪ್ರದಾಯಸ್ಥ ಕುಟುಂಬವಾದ ಕಾರಣ ಕೆಲವಷ್ಟು ಸಾಂಪ್ರದಾಯಿಕ ವಿಷಯಗಳನ್ನ ತಾನು ಪಾಲಿಸಬೇಕಾದ ಕರ್ತವ್ಯವನ್ನ ಕಾವೇರಿ ತಿಳಿದುಕೊಂಡಿರ್ತಾಳೆ. ಶಾಲೆಗೆ ಹೋದಾಗ ಆತನ ಆತ ಆಕೆಯ ಸ್ನೇಹಿತರೆಲ್ಲರೂ ಕೂಡ ಬಾ, ಒಂದು ಹೊತ್ತು ದುಡಿದು ಅಪ್ಪ ಅಮ್ಮನಿಗೆ ದುಡ್ಡನ್ನ ತೆಗೆದುಕೊಂಡು ಹೋಗೋಣ ಅಂತ ಹೇಳ್ತಾರೆ. ಆದ್ರೆ ಆ ಆಕೆ ತನ್ನ ಕರ್ತವ್ಯವನ್ನ ಮನದಲ್ಲಿಟ್ಟುಕೊಂಡು, ನನ್ನ ಕರ್ತವ್ಯ ದುಡಿಯುವುದಲ್ಲ, ನನ್ನ ಕರ್ತವ್ಯ ವಿದ್ಯಾರ್ಜನೆಯನ್ನ ಮಾಡೋದು ಅಂತ ಉತ್ತರವನ್ನ ಕೊಡ್ತಾಳೆ. ಶಿಕ್ಷಕರು ಪಾಠ ಮಾಡುವಾಗ ಬೇರೆ ಕಡೆ ಗಮನವನ್ನು ಕೊಡದೆ ಪಾಠದಲ್ಲೇ ಮನವನ್ನ ಇಟ್ಟು ಕೇಳ್ತಾ ಇರ್ತಾಳೆ. ಆಟದ ಸಮಯದಲ್ಲಿ ಆಟ, ಪಾಠದ ಸಮಯದಲ್ಲಿ ಪಾಠವನ್ನ ಅವಳು ಕೇಳ್ತಾ ಇರ್ತಾಳೆ. ಗುರುಗಳಿಗೆ ಯಾವತ್ತೂ ಕೂಡ ಗೌರವವನ್ನ ಕೊಡ್ತಾ ಇರ್ತಾಳೆ, ತಂದೆ ತಾಯಿಗೆ ಗೌರವವನ್ನ ಕೊಡ್ತಾ ಇರ್ತಾಳೆ. ತನ್ನ ಚೌಕಟ್ಟಿನಿಂದ ಎಂದೂ ಕೂಡ ಹೊರಗೆ ಹೋಗೋದಿಲ್ಲ ಅಂತ ಹೇಳಿದ್ರೆ ಹೋಗಿ ಎಂಜಾಯ್ ಮಾಡ್ ಮಾಡೋದು ಅಂತಾರಲ್ವಾ, ಆ ರೀತಿಯಾದಂತಹ ವಿಷಯಕ್ಕೆ ಆಕರ್ಷಣೆಯಾಗಿ ಅವಳು ಎಂದೂ ಕೂಡ ತನ್ನ ವಿದ್ಯಾರ್ಥಿ ಜೀವನದಲ್ಲಿ ಸಮಯದ ವ್ಯರ್ಥವನ್ನ ಮಾಡಲಿಲ್ಲ. ಅವಳು ಬಾಲ್ಯಾವಸ್ಥೆಯಲ್ಲಿ ವಿದ್ಯಾರ್ಥಿಯ ಜೀವನದಲ್ಲಿ ಏಕಾಗ್ರತೆಯಿಂದ ಮನನವನ್ನ ಮಾಡಿ ಹಾಗೆ ಗಮನವನ್ನ ಕೊಟ್ಟು ಗಗನ ಎಂಬ ಪದದಂತೆ ಅವಳು ನಡ್ಕೋತಾಳೆ. ಗಗನ ಅಂತ ಹೇಳಿದ್ರೆ ಗ ಅಂದ್ರೆ ಗಮನ, ಅಂತ ಅರ್ಥ. ಇನ್ನೊಂದು ಗ ಅಂತ ಹೇಳಿದ್ರೆ ಗ್ರಹಣ, ನ ಅಂತ ಹೇಳಿದ್ರೆ ನಮನ. ತನ್ನ ಜೀವನದಲ್ಲಿ ಮೊದಲು ಶಿಕ್ಷಕರು ಹೇಳಿದಂತ ಎಲ್ಲಾ ವಿಷಯಗಳನ್ನ ಗಮನವಿಟ್ಟು ಆಕೆ ಕೇಳಿಸ್ಕೊಂಡು ಮನೆಗೆ ಬಂದ ನಂತರ ಗ್ರಹಣ ಮಾಡ್ತಾ ಇದ್ಲು. ಅಂತ ಹೇಳಿದ್ರೆ ಏನನ್ನ ಹೇಳ್ಕೊಟ್ರು ಅಂತ ಪುನಃ ಅವಳು ಯೋಚನೆ ಮಾಡ್ತಾ ಇದ್ಲು. ನಂತರ ಹದಿನೈದು ದಿನಕ್ಕೊಮ್ಮೆ ಅದನ್ನ ಮನನ ಮಾಡ್ತಾ ಇದ್ಲು. ಹೀಗೆ ಅವಳ ಸೂತ್ರ ಗಗನವಾಗಿತ್ತು. ಹೇಗಿರ್ಬೇಕಾದ್ರೆ ಹೀಗೆ ಎಲ್ಲಾ ಒಳ್ಳೆಯ ಕೆಲಸದಿಂದಲೂ ಆಕೆ ತನ್ನ ವಿದ್ಯಾರ್ಥಿ ಜೀವನವನ್ನ ಮುಗಿಸ್ತಾಳೆ. ವಿದ್ಯಾರ್ಥಿಯ ಜೀವನದಲ್ಲಿ ಎಂದೂ ಕೂಡ ಅವಳು ಬೇರೆಯ ಕಡೆ ಆಕರ್ಷಿತಳಾಗದೆ ತನ್ನ ವಿದ್ಯಾರ್ಥಿ ಜೀವನದ ಚೌಕಟ್ಟಿನಲ್ಲಿ ತನ್ನ ಕರ್ತವ್ಯವನ್ನ ನಿರ್ವಹಿಸ್ತಾಳೆ. ಮುಂದೆ ಆಕೆಯ ಸ್ನೇಹಿತರೆಲ್ಲರೂ ಕೂಡ ಯಾವುದೇ ಕೆಲಸವೂ ಸಿಗದೆ ಬಡವರಾಗಿದ್ದಾಗ ಈಕೆ ಮಾತ್ರ ದೊಡ್ಡ ಕಂಪನಿಯ ಮ್ಯಾನೇಜರ್ ಆಗ್ತಾಳೆ. ಆಗ ಎಲ್ಲರಿಗೂ ಅನ್ಸತ್ತೆ, ಆ ಆಕೆಯ ಸ್ನೇಹಿತರೆಲ್ಲರಿಗೂ ಅನ್ಸತ್ತೆ, ನಾನು ಕೂಡ ವಿದ್ಯಾರ್ಥಿಯ ಜೀವನದಲ್ಲಿ ಸದುಪಯೋಗವನ್ನ ಮಾಡ್ಬೇಕು ಅಂತ. ಆದ್ರೆ ಕಾಲ ಮಿಂಚೋಗಿತ್ತ. ಹಾಗೆ ಕಾವೇರಿ ಎನ್ನುವವಳು ಒಂದು ಸೂತ್ರವನ್ನ ನೆನಪಿಟ್ಕೊಂಡಿದ್ಲು, ಸದುಪಯೋಗ, ಸಾಧನೆ, ಸಮರ್ಪಣೆ ಎಂಬುದನ್ನ. ಮೊದಲು ವಿದ್ಯಾರ್ಥಿ ಜೀವನದಲ್ಲಿ ಅವಳು ಸದುಪಯೋಗವನ್ನ, ಶಿಕ್ಷಕರು ಹೇಳಿದಂತ ಎಲ್ಲಾ ವಿಷಯಗಳ ಸದುಪಯೋಗವನ್ನ ಮಾಡಿ ಮುಂದೆ ಸಾಧನೆಯನ್ನ ಮಾಡ್ತಾಳೆ. ಅದಕ್ಕೋಸ್ಕರ ಎಲ್ಲರಿಗೂ ಆದರ್ಶವಾಗ್ತಾಳೆ ಅಂತ ಹೇಳಿ ಅಜ್ಜ ಮೊಮ್ಮಗನಿಗೆ, ನೀನು ಕೂಡ ಹೀಗಾಗ್ಬೇಕು, ನೀನು ಕೂಡ ವಿದ್ಯಾರ್ಥಿ ಜೀವನವನ್ನ ಸದುಪಯೋಗ ಮಾಡ್ಕೋಬೇಕು, ಚೌಕಟ್ಟಿನಿಂದ ಹೊರಬರ್ಬಾರ್ದಪ್ಪ ಅಂತ ಬುದ್ಧಿವಾದವನ್ನ ಕಥೆಯ ಮೂಲಕ ಹೇಳ್ತಾನೆ. ನಮ್ಮ ಜೀವನದಲ್ಲೂ ಕೂಡ ನಾವೆಲ್ಲರೂ ಓದುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳು ವಿದ್ಯಾರ್ಜನೆಯ ಚೌಕಟ್ಟಿನಲ್ಲಿ ಇದ್ದೇವೆ. ಆ ಚೌಕಟ್ಟನ್ನ ಮೀರಿ ಹೋಗ್ಬಾರ್ದು. ಎಲ್ಲಾ ಸುಖಗಳು ನಂತರದ ಸಮಯದಲ್ಲಿ ಬರತ್ತೆ. ಬ್ರಹ್ಮಚರ್ಯರ ನಿಯಮವೇ ಹಾಗೆ. ತಾವು ಕಲಿತಂತಹ ವಿದ್ಯೆಯನ್ನ ಗ್ರಹಣ ಮಾಡಿಕೊಂಡು, ಮನನ ಮಾಡಿಕೊಂಡು, ವಿದ್ಯಾರ್ಜನೆಯನ್ನ ಮಾಡಿ ಗುರುಗಳಿಗೆ ಗೌರವವನ್ನ ಕೊಟ್ಟು ಬದುಕೋದು ಬ್ರಹ್ಮಚರ್ಯರ ಒಂದು ಕರ್ತವ್ಯವಾಗಿದೆ. ನಾವೆಲ್ಲರೂ ಕೂಡ ಅದನ್ನ ವಿದ್ಯಾರ್ಥಿಯ ಜೀವನದಲ್ಲಿ ಅಳವಡಿಸಿಕೊಂಡು ಅನುಸರಿಸಿದರೆ ಮುಂದೆ ಕಷ್ಟಪಡುವಂತಹ, ದುಃಖ ಪಡುವಂತಹ ಸಂಗತಿಗಳು ಕಡಿಮೆಯಾಗತ್ತೆ. ಅದಕ್ಕೆ ಬಾಲ್ಯಾವಸ್ಥೆಯಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲು ಯಾವಾಗ್ಲೂ ಕೂಡ ಶ್ರದ್ಧೆಯಿಂದ ಓದ್ಬೇಕು. ಹಾಗೆ ಎರಡನೇ ಪದದಲ್ಲಿ ಯೌವನೆ ವಿಷಯೇಷಿಣಾಂ, ಹೇಗೆ ಬಾಲ್ಯದಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಅದಕ್ಕಿರುವಂತಹ ಕರ್ತವ್ಯ ಚೌಕಟ್ಟನ್ನ ಪಾಲಿಸ್ಬೇಕೋ ಹಾಗೆಯೇ ಯೌವನದಲ್ಲಿ ಕೂಡ ಅದಕ್ಕಂತ ಚೌಕಟ್ಟಿದೆ, ಅದನ್ನ ಕೂಡ ಪಾಲಿಸ್ಬೇಕು. ಯೌವನದಲ್ಲಿ ನಾವು ಹಣ ಸಂಪಾದನೆ ಹಾಗೂ ಗೃಹಸ್ಥಾಶ್ರಮಕ್ಕೆ ಒತ್ತನ್ನ ಕೊಡ್ಬೇಕು. ಆ ಯೌವನ ಸಮಯದಲ್ಲಿ ನಾವು ಹಣದ ಸಂಪಾದನೆ ಮಾಡದೆ ಕಾಲಹರಣವನ್ನ ಮಾಡಿದರೆ ವೃದ್ಧಾಪ್ಯದಲ್ಲಿ ಕಷ್ಟವು ಸಂಭವಿಸುತ್ತೆ. ಒಂದೂರಿನಲ್ಲಿ ಒಬ್ಬ ಯುವಕನಿರ್ತಾನೆ, ಆತನಿಗೆ ಮದ್ವೆ ಆಗತ್ತೆ. ಆದ್ರೆ ಆತ ಹುಟ್ಟು ಕುಡುಕ. ಸಂಪಾದನೆ ಮಾಡಿದ ಹಣವನ್ನೆಲ್ಲ ಕುಡಿತಕ್ಕಾಗಿಯೇ ಬಳಸ್ತಾ ಇರ್ತಾನೆ. ಕುಡಿದ್ಕೊಂಡ್ ಬಂದು ತನ್ನ ಮಕ್ಕಳಿಗೆ ಹೆಂಡತಿಗೆ ಹೊಡೆದು ಬಡೆದು ಮಾಡ್ತಾ ಇರ್ತಾನೆ. ಹೆಂಡತಿಯು ಅಲ್ಲಿ ಹೋಗಿ ಕೆಲಸ ಮಾಡಲು ಕೂಡ ಒಪ್ಪಿಗೆಯನ್ನ ಕೊಡ್ತಾ ಇರೋದಿಲ್ಲ. ಆ ರೀತಿಯಾದಂತಹ ಯುವಕ ಐದು ವರ್ಷದವರೆಗೆ ನಿರಂತರವಾಗಿ ಕುಡಿತವನ್ನ ನಿಲ್ಲಿಸೋದೇ ಇಲ್ಲ. ತಾನು ದುಡಿದಂತಹ ಎಲ್ಲಾ ಹಣವನ್ನ ಕುಡಿತಕ್ಕಾಗಿಯೇ ಮೀಸಲಿಡ್ತಾನೆ. ಆರನೇ ವರ್ಷಕ್ಕೆ ಆತನಿಗೆ ರೋಗ ಬರುತ್ತೆ. ಆ ರೋಗದ ನಿವಾರಣೆ ಮಾಡಲು ವೈದ್ಯರು ಒಂದು ಲಕ್ಷದ ಮೊತ್ತವನ್ನ ಕೇಳ್ತಾ ಇದ್ದಾರೆ. ಆದರೆ ಅಷ್ಟು ದುಡ್ಡು ಇಲ್ಲ. ಕೇವಲ ಅವರ ಹತ್ತಿರ ಅವರ ಹತ್ತಿರ ಇರುವುದು ಒಂದು ಸಾವಿರ ಅಷ್ಟೆ. ಅದು ಹೆಂಡತಿ ಅಲ್ಲಿ ಇಲ್ಲಿ ಕೂಡಿಟ್ಟ ಹಣ. ಹೀಗಿರ್ಬೇಕಾದ್ರೆ ಆತನಿಗೆ ದುಡ್ಡಿನ ವ್ಯವಸ್ಥೆ ಆಗೋದಿಲ್ಲ. ಯಾರು ಕೂಡ ಸಾಲವನ್ನು ಕೂಡ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಅವನು ಕುಡುಕ ಅಂತ ಎಲ್ಲರಿಗೂ ಕೂಡ ಗೊತ್ತಿತ್ತು. ದುಡ್ಡಿನ ಅಭಾವವಿರೋ ಕಾರಣ ಯಾವುದೇ ರೀತಿಯಾದಂತಹ ಸೂಜಿ ಅಥವಾ ಔಷಧಿಗಳ ವ್ಯವಸ್ಥೆ ಆಗದೆ ಆರು ತಿಂಗಳ ನಂತರ ಆ ಯುವಕ ಮರಣವನ್ನ ಅಪ್ತಾನೆ.
ಅವನು ಮೊದಲಿನಿಂದಲೇ ಹಣವನ್ನ ಸಂಗ್ರಹಿಸಿಡ್ತಾ ಸ ಶ್ರದ್ಧೆಯಿಂದ ಸಂಪಾದನೆ ಮಾಡ್ತಾ ಇದ್ದಿದ್ರೆ ಆತನಿಗೆ ಈ ರೀತಿಯಾದಂತಹ ಕಷ್ಟ ಬರ್ತಾ ಇರ್ಲಿಲ್ಲ. ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಮಾಡಿದ ಕಾರಣ ಈ ರೀತಿಯಾದಂತಹ ಸಮಸ್ಯೆ ಬಂತು. ಅದಕ್ಕಾಗಿ ಯೌವನದಲ್ಲಿ ಹಣ ಸಂಪತ್ತನ್ನ ಗಳಿಸುವಿಕೆ ಹತ್ರ ನಮ್ಮ ಶ್ರದ್ಧಾ ಭಕ್ತಿ ಹೆಚ್ಚಿರಬೇಕು. ಇನ್ನು ವರ್ಧಾಕೆ ಮುನಿವೃತ್ತೀನಾಂ, ಇನ್ನೇನು ವಯಸ್ಸಾಗ್ತಾ ಇದೆ, ಯೌವನ ಮುಗೀತಾ ಇದೆ, ಈ ಒಂದು ಮಧ್ಯಕಾಲದಲ್ಲಿ ಮುನಿಗಳ ಸಂಪರ್ಕದಲ್ಲಿ ನಾವು ಇರಬೇಕು. ಯಾಕೆ ಅಂತ ಹೇಳಿದ್ರೆ, ಆದ್ರೆ ಆ ಏನು ಅಂತ ಹೇಳಿದ್ರೆ, ಯೌವನದಲ್ಲಿ ಧನ ಸಂಪತ್ತನ್ನ ಸಂಪಾದಿಸಿದ್ರೆ ನಂತರ ವೃದ್ಧಾಪ್ಯ, ಮೊದಲೇ ಹೇಳಿದ ಹಾಗೆ ವೃದ್ಧಾಪ್ಯವೂ ಅಲ್ಲ, ಈ ಕಡೆ ಯೌವನದ ಪರಮಾವಧಿಯೂ ಅಲ್ಲ. ಯೌವನದ ಮುಗಿಯುವ ಕಾಲ, ವೃದ್ಧಾಪ್ಯವು ಆರಂಭವಾಗುವ ಕಾಲದಲ್ಲಿ ನಾವು ಮುನಿಗಳ ಜೊತೆ ಇರಬೇಕು. ಯಾಕೆ ಅಂತ ಹೇಳಿದ್ರೆ, ಇಷ್ಟು ದಿನಗಳ ಕಾಲ ನಮ್ಮ ಜೀವನದಲ್ಲಿ ಸುಖ ಭೋಗಗಳನ್ನ ಅನುಭವಿಸುತ್ತೇವೆ. ಇನ್ನು ನಮ್ಮ ಜೀವನದಲ್ಲಿ ಹೇಗೆ ಆಚಾರಗಳನ್ನ ಆಚರಣೆ ಮಾಡಬೇಕು, ಹೇಗೆ ಭಗವಂತನಲ್ಲಿ ಲೀನ ಆಗ್ಬೇಕು, ಹೇಗೆ ಭಗವಂತನ ಧ್ಯಾನವನ್ನ ಮಾಡಬೇಕು, ಹೀಗೆ ನಾವು ಅದನ್ನೆಲ್ಲ ತಿಳಿದುಕೊಳ್ಳಲು ಮೊದಲು ನಾವು ಮುನಿಗಳ ಸೇವೆಯನ್ನ ಮಾಡ್ತಾ ಮುನಿಗಳೊಂದಿಗೆ ಸಮಯವನ್ನ ಕಳಿಬೇಕು. ಎಲ್ಲರೂ ಕೂಡ ಮಾಡಿರುವುದು ಇದನ್ನೇ. ಅದಕ್ಕೋಸ್ಕರ ನಾವು ಅದನ್ನ ಪಾಲಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಗುರುಗಳ ಮಾರ್ಗದರ್ಶನವಿಲ್ಲದೆ ನಾವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ, ಯಾವುದೇ ಕಾರ್ಯವನ್ನ ಮಾಡಲು ಸಾಧ್ಯವಿಲ್ಲ. ಹಾಗೆಯೇ ನಾವು ಮುಂದೆ ಭಗವಂತನನ್ನ ಹೇಗೆ ಧ್ಯಾನಿಸಬೇಕು, ಯಾವ ಸಮಯದಲ್ಲಿ ಧ್ಯಾನಿಸಬೇಕು ಎಲ್ಲವನ್ನ ಹೇಳಿಕೊಡೋರು ಮುನಿಗಳು. ಅವರ ಜೊತೆಯಲ್ಲಿ ನಾವು ಬೆರಿಬೇಕು. ನಂತರ ವೃದ್ಧಾಪ್ಯದಲ್ಲಿ ನಾವು ಭಗವಂತನ ನಾಮಸ್ಮರಣೆಯಲ್ಲಿ ವೃದ್ಧಾಪ್ಯವನ್ನ ಕಳಿಬೇಕು. ವೃದ್ಧಾಪ್ಯ ಅಂತ ಹೇಳಿದ್ರೆ ಯಾವಾಗ ಮರಣವನ್ನ ಅಪ್ತೇವೋ ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ವೃದ್ಧಾಪ್ಯ ಬಂದಾಗ ಎಲ್ಲರಿಗೂ ಗೊತ್ತಾಗುತ್ತೆ, ಇನ್ನೇನು ಸ್ವಲ್ಪ ದಿನದ ನಂತರ ಮರಣವನ್ನ ಅಪ್ತೇವೆ ಎಂದು.
ಮರಣವನ್ನ ಅಪ್ಪುವುದಕ್ಕಿಂತ ಮುಂಚೆ ಇಷ್ಟು ದಿನ ಮಾಡಿದ ಕೆಲಸ ಒಂದು ಕಡೆಯಾದರೆ, ನಮ್ಮನ್ನ ಈ ಭೂಮಿ ಮೇಲೆ ಹುಟ್ಟಿದಂತಹ ಹುಟ್ಟಿಸಿದಂತಹ ಭಗವಂತನ ಧ್ಯಾನವನ್ನ, ನಾಮಸ್ಮರಣೆಯನ್ನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಶಂಕರಾಚಾರ್ಯರು ಹೇಳುವಂತೆ ಬಾಲಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀ ಸಕ್ತಃ ವೃದ್ಧಸ್ತಾವತ್ ಚಿಂತಾಮಗ್ನಃ ಪರಮೇ ಬ್ರಹ್ಮಣಿ ಕೋಪಿ ನ ಸಕ್ತಃ ಎಂದು. ಬಾಲ್ಯದಲ್ಲಿ ಆಡುವ ಆಸೆ, ಯೌವನದಲ್ಲಿ ತರುಣಿಯರ ಆಸೆ, ವೃದ್ಧಾಪ್ಯದಲ್ಲಿ ಚಿಂತೆ. ಹೀಗಿರ್ಬೇಕಾರೆ ಬ್ರಹ್ಮನಲ್ಲಿ, ದೇವರಲ್ಲಿ ದೇವರ ನಾಮಸ್ಮರಣೆಯನ್ನ ಮಾಡುವವರು ಯಾರು ಅಂತ ಕೇಳ್ತಾರೆ ಶಂಕರಾಚಾರ್ಯರು. ಮುಂದುವರಿತಾ ಮೊದಲೇ ತಿಳಿದಿರ ಹಾಗೆ ಭಜಿಸು ಗೋವಿಂದನ ಭಜಿಸು ಗೋವಿಂದನ ಗೋವಿಂದನ ಭಜಿಸು ಮಂದಮತೆ ಎಂದು ಹೇಳಿರುವುದನ್ನ ನಾವು ಕೇಳಿದ್ದೇವೆ. ಅವರು ಹೇಳಿರುವ ಹಾದಿಯಲ್ಲಾದರೂ ನಡೆಯುವ ಪ್ರಯತ್ನವನ್ನ ಮಾಡಬೇಕು. ಬಾಲ್ಯದಲ್ಲಿ, ಯೌವನದಲ್ಲಿ, ವೃದ್ಧಾಪ್ಯದಲ್ಲಿ ನಾವು ನಮ್ಮ ಇಷ್ಟಾರ್ಥಗಳನ್ನ ದೇವರು ನಮಗೆ ಕೊಟ್ಟಿದ್ದಾನೆ. ಆ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸುವ ಭಾವ ನಮ್ಮಲ್ಲಿರಬೇಕು. ಕೃತಜ್ಞರಾಗಿರಬೇಕೇ ಹೊರತು ಕೃತಜ್ಞರಾಗಿರಬಾರದು. ದೇವರನ್ನ ವೃದ್ಧಾಪ್ಯ ಕಾಲದಲ್ಲಿ ನಾವು ನೆನೀತಾ ಹೋಗ್ಬೇಕು. ಹಾಗಾದ್ರೆ ಮನುಷ್ಯನ ಕರ್ತವ್ಯ ಯಾವ್ಯಾವುದು ಅಂತ ನಾವು ತಿಳ್ಕೊಂಡ್ವಿ. ಮೊದಲು ಬಾಲ್ಯಾವಸ್ಥೆಯಲ್ಲಿ ವಿದ್ಯಾರ್ಥಿಯ ಜೀವನ, ವಿದ್ಯೆಯ ಅರ್ಜನೆ ಮಾಡ್ಕೊಳ್ಳೋದು. ಹಾಗೆ ಯೌವನದಲ್ಲಿ ಹಣ ಸಂಪತ್ತು, ಗೃಹಸ್ಥ ಜೀವನವನ್ನ ಸುಗಮವಾಗಿ ನಡೆಸಿಕೊಂಡು ಹೋಗುವುದು, ವೃದ್ಧಾಪ್ಯದಲ್ಲಿ ಮುನಿಗಳ ಜೊತೆ ಬೆರೆಯೋದು, ಹಾಗೆ ವೃದ್ಧಾಪ್ಯದಲ್ಲಿ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಕೊನೆ ಉಸಿರನ್ನ ಎಳಿಬೇಕು ಅಂತ ರಘುವಂಶವು ಹೇಳ್ತಾ ಇದೆ. ಇಷ್ಟು ಮನುಷ್ಯನ ಕರ್ತವ್ಯವಾಗಿರುತ್ತೆ. ಅದಕ್ಕೆ ನಾವು ನಮ್ಮ ಕರ್ತವ್ಯವನ್ನ ಆ ಆ ವಯಸ್ಸಿಗೆ ತಕ್ಕಂತೆ ನಮ್ಮ ಕರ್ತವ್ಯವನ್ನ ನಿರ್ವಹಿಸಿಕೊಳ್ತಾ ಹೋದ್ರೆ ಯಾವ ಸಮಸ್ಯೆಯೂ ಇರೋದಿಲ್ಲ. ಅದಕ್ಕೋಸ್ಕರ ನಮ್ಮ ಕರ್ತವ್ಯವನ್ನ ಚೌ ಚೌಕಟ್ಟಿನ ಒಳಗೆ ಇಟ್ಟುಕೊಂಡು ಅದರ ಹೊರಗೆ ಹೋಗದಂತೆ ಚೌಕಟ್ಟನ್ನ ಹಾಕಿಕೊಂಡು ನಮ್ಮದೇ ಆದಂತಹ ನಿಯಮಗಳನ್ನ ಜೋಡಿಸುತ್ತಾ ಲೋಕದ ನಿಯಮಗಳನ್ನು ಜೋಡಿಸಿಕೊಂಡು ಆ ವ್ಯವಸ್ಥೆಗೆ ಆ ವಯಸ್ಸಿಗೆ ತಕ್ಕಂತೆ ನಾವು ಒಂದು ನಿಯಮವನ್ನ ಪಾಲಿಸೋಣ ಅಂತ ಹೇಳ್ತಾ ನಮ್ಮ ಕರ್ತವ್ಯವನ್ನ ಸುಗಮವಾಗಿ ಆ ನಡೆಸಿಕೊಂಡು ಹೋಗಲು ದೇವರು ಸದಾ ಆಶೀರ್ವದಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.